ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube channel ಮತ್ತು spardha winners career academy Vijayapura ಮತ್ತು ಜಮಖಂಡಿ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ನಮ್ಮ ಒಂದು ಸಂಸ್ಥೆಯಲ್ಲಿ ಇದೇ ಮುಂಬರ್ತಕ್ಕಂಥ 5ನೇ ತಾರೀಕಿನಿಂದ RRB D group ಮತ್ತು ಏನಪ್ಪ ಅಂತಂದ್ರೆ ಅಗ್ನಿವೀರ ಆರ್ಮಿಯ ತರಗತಿಗಳು ಪ್ರಾರಂಭವಾಗಲಿವೆ. ಹೌದಾ? ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಫೀ ದರದಲ್ಲಿ ಏನಪ್ಪ ಅಂದ್ರೆ ನಾವು ಬೋಧನೆ ಮಾಡ್ತಾ ಇದ್ದೀವಿ. 60 ದಿನಗಳ ಕಾಲ ತರಬೇತಿ ಇರುತ್ತೆ. ಹೌದಾ? ನಿಮಗೆ ಮ್ಯಾಥ್ಸ್, ಮೆಂಟಲ್ ಎಬಿಲಿಟಿ, ರೀಸನಿಂಗ್ ಮತ್ತು GK ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ವಿಷಯಗಳನ್ನು ಮುಗಿಸಿಕೊಡೋದು ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ನಿಮಗೆ ನಮ್ಮ ಒಂದು ಸಂಸ್ಥೆ ಕಡೆಯಿಂದ ಸುಮಾರು 1,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ ಅದ್ಭುತವಾದಂಥ ಏನಪ್ಪ ಅಂದ್ರೆ ನೋಟ್ಸ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಮತ್ತು ಈ ನೋಟ್ಸ್ಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಕಂಪ್ಲೀಟ್ ಆಗಿ ನಾವು ಈ ಉತ್ತರ ಭಾರತದಲ್ಲಿ ಬರ್ತಕ್ಕಂಥ ಏನು UP, Bihar, Haryana, ಆಮೇಲೆ ಪಂಜಾಬ ಈ ಕಡೆ ಎಲ್ಲ ಏನು ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ರೆಡಿಯನ್ನು ಮಾಡ್ತಾ ಇರ್ತಾರಲ್ಲ, ಆ ಟೀಚರ್ಸ್ಗಳ ಬುಕ್ಕನ್ನು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿರ್ತಕ್ಕಂಥ ಪುಸ್ತಕಗಳನ್ನು ಏನಪ್ಪ ಅಂತಂದ್ರೆ ಕನ್ನಡಕ್ಕೆ ಅನುವಾದ ಮಾಡಿ ನಿಮಗೇನಪ್ಪ ಅಂದ್ರೆ ನೋಟ್ಸ್ಗಳನ್ನು ನೀಡ್ತೀವಿ. 100% ಏನಪ್ಪ ಅಂದ್ರೆ ನಮ್ಮ ಕಡೆಯಿಂದ ಎಷ್ಟು ಎಫರ್ಟ್ ಆಗುತ್ತೋ ನೀವು ಸೆಲೆಕ್ಷನ್ ಆಗಲಿಕ್ಕೆ ಅಷ್ಟು ನಾವೇನಪ್ಪ ಅಂದ್ರೆ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ನೋಡ್ರಿ, ಇಲ್ಲಿ ಮತ್ತೆ ಸರ್ ನಮ್ಗೆ ಅಕಾಡೆಮಿಗೆ ಬರೋಕ್ಕಾಗೋದಿಲ್ಲ, ನಾವು ಮನೆಯಲ್ಲೇ ಕುಳಿತುಕೊಂಡು ಓದ್ತೀವಿ ಸರ, ನಮ್ಗೆ ನೋಟ್ಸ್ ಎಲ್ಲ ಬೇಕಂದ್ರೆ ನಾವು ನಿಮ್ಮ ಅಡ್ರೆಸ್ಗೆ ನೋಟ್ಸನ್ನು ಕೂಡ ಏನಪ್ಪ ಅಂದ್ರೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಏನಿರುತ್ತೆ, ಈಗ ಆರ್ಮಿ ಮತ್ತು ಅಗ್ನಿವೀರ ಆರ್ಮಿ, ಆಮೇಲೆ ಜೊತೆಗೆ RRB D group science exam ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಸೈನ್ಸ್ ಭಾಳ ಇಂಪಾರ್ಟೆಂಟ್. ಸೈನ್ಸ್ ಮತ್ತು GK, ಯಾಕಂದ್ರೆ ಕಡಿಮೆ ಅವಧಿಯಲ್ಲಿ ಏನಪ್ಪ ಅಂತಂದ್ರೆ ನಿಮ್ಗೆ ಫುಲ್ ಮಾರ್ಕ್ಸ್ ಕೊಡ್ತಕ್ಕಂಥದ್ದು. ಈ ಕಡೆ RRB D ಗ್ರೂಪಿಗೆ ಬಂದ್ರೆ ಏನಪ್ಪ ಅಂದ್ರೆ ಸುಮಾರು 25 ಮಾರ್ಕ್ಸ್ ಸೈನ್ಸ್ ಇರುತ್ತೆ. ಆಮೇಲೆ GK ಏನಪ್ಪ ಅಂದ್ರೆ 20 ಮಾರ್ಕ್ಸ್, 40 ಮಾರ್ಕ್ಸ್, 45 ಮಾರ್ಕ್ಸ್ ಇರುತ್ತೆ. ಈ 45 ಮಾರ್ಕ್ಸನ್ನು ಕೇವಲ ಒಂದು 20 ನಿಮಿಷದಲ್ಲಿ ನೀವು ಕಂಪ್ಲೀಟ್ ಮಾಡಿದ್ರೆ RRB ಎಕ್ಸಾಮನ್ನು ಗೆದ್ದಂಗೆ. ಅದಕ್ಕೆ ಸೈನ್ಸ್ ಯಾವ ಥರ ಓದಬೇಕು, ಏನು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬೇಕಾ, ಇಲ್ಲಿ ನೋಡ್ರಿ ಇದು ಹೌದಾ, ಯೂತ್ ಕಾಂಪಿಟೇಷನ್ ಟೈಮ್ಸ್ ಅಂತೇಳಿ ಪುಸ್ತಕ. ಸುಮಾರು 16,000 ಕ್ವಶನ್ಸ್ಗಳದಾವೆ ಇದರಲ್ಲಿ. ಹೌದಾ? ಅಂದ್ರೆ ಹಿಂದೆ ನಡೆದಂಥ ಎಲ್ಲ ವರ್ಷದ RRB D group ಮತ್ತು NTPC ಕೇಳಿದಂಥವು, RPF ಕೇಳಿದಂಥವು ಎಲ್ಲ ಥರದ ಸೈನ್ಸ್ ಪ್ರಶ್ನೆಗಳದಾವ. ಈ ಒಂದು 16,000 ಪ್ರಶ್ನೆಗಳಲ್ಲಿ ನಾವು ಸುಮಾರು ಒಂದು 4,000 ಪ್ರಶ್ನೆಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿ ಒಂದು ಬುಕ್ಲೆಟನ್ನು ಸಿದ್ಧ ಮಾಡಿದ್ದೀವಿ. ಆ ಬುಕ್ಲೆಟ್ ಏನಿದೆ ಅಲ್ರಿ, ಅದ್ಭುತವಾದಂತೆ. ಇದಂತ ಏನದಲ್ಲ, ಇದೇ ಇದರಲ್ಲಿರ್ತಕ್ಕಂಥ ಕ್ವಶನ್ಸ್ಗಳನ್ನು ನಾವು ಕನ್ನಡಕ್ಕೆ ಅನುವಾದ ಮಾಡಿ ಸಿದ್ಧಪಡಿಸಿದ್ದೀವಿ. ಈ ಕೋಚಿಂಗ್ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ಒಂದು 500 ಪೇಜ್ ಆಗುತ್ತೆ, ಅದು ಕಂಪ್ಲೀಟ್ ಬುಕ್ 500 ಪೇಜ್ ಆಗುತ್ತೆ. ಒಂದು 4,000 ಪ್ರಶ್ನೆಗಳಿದಾವ, ಅದನ್ನು ಉಚಿತವಾಗಿ ವಿದ್ಯಾರ್ಥಿಗಳಿಗೆ ಕೊಡ್ತೀವಿ. ಅದೇ ಥರ ಎಲ್ಲ ಸಬ್ಜೆಕ್ಟ್, not own science ಅಂತ ಹೇಳ್ತಾ ಇಲ್ಲ ನಾನು. ಆಮೇಲೆ ಏನಪ್ಪ ಅಂದ್ರೆ ಉತ್ತರ ಭಾರತದ ಮತ್ತೆ ಫೇಮಸ್ ಅಥರ್ಸ್ಗಳು ಆ ಕಡೆ ಎಲ್ಲ UP Bihar ಮಾಡ್ತಕ್ಕಂಥ ಏನು ಹೇಳ್ತೀನಲ್ಲ ನಾನು, ಗಗನ್ ಪ್ರತಾಪ್ ಆಗಿರ್ಬೋದು, ಆಮೇಲೆ ಆದಿತ್ಯ ರಂಜನ್ ಆಗಿರ್ಬೋದು, ಇನ್ನು ಭಾಳ ಜನ ಲೇಖಕರು ಅದಾರೆ. ಅವರೆಲ್ಲ ಪುಸ್ತಕಗಳು ಇದು ನೋಡ್ರಿ, ಗಣಿತ ಇದೆ, ಗಗನ್ ಪ್ರತಾಪ್ ಅವ್ರ ಗಣಿತ ಇಡೀ RRB department ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗ್ತಕ್ಕಂಥದ್ದು. 4000 ಪ್ರಶ್ನೆಗಳಿದಾವ. ಇದನ್ನು ಕೂಡ ನಾವು ಇದರಲ್ಲಿರ್ತಕ್ಕಂಥ ಪ್ರಶ್ನೆಗಳು ಕನ್ನಡಕ್ಕೆ ಅನುವಾದವನ್ನು ಮಾಡಿ ಏನಪ್ಪ ಅಂದ್ರೆ ಸಿದ್ಧಪಡಿಸಿದಂಥ ನೋಟ್ಸ್ಗಳು ನಮ್ಮಲ್ಲಿ ಇದಾವ. ಸುಮಾರು ಒಂದು 3,000 ಪ್ರಾಬ್ಲಮ್ಸ್ಗಳು ಪ್ರತಿಯೊಂದು ಅಧ್ಯಾಯದ ಮೇಲೆ. ಹೌದಾ? ಎಷ್ಟು ಟೈಪ್ ಬರ್ತವೆ ಒಂದೊಂದು ಅಧ್ಯಾಯದ ಮೇಲೆ 15ರಿಂದ 18 ಟೈಪ್ ಬರ್ತಾವೆ. ಎಲ್ಲ ಟೈಪ್ಗಳನ್ನು ನೀಟಾಗಿ ಏನಪ್ಪ ಅಂದ್ರೆ ಪ್ರಾಬ್ಲಮನ್ನು ಬಿಡಿಸಿದ್ದೇವೆ, ನೋಟ್ಸನ್ನು ರಚನೆ ಮಾಡಿದ್ದೀವಿ. ನೋಡ್ರಿ, ಇದೇನಪ್ಪ ಅಂದ್ರೆ RRB D group notes English ಇರ್ತಕ್ಕಂಥದ್ದು ಕನ್ನಡಕ್ಕೆ ಅನುವಾದ ಮಾಡಿ ಏನಪ್ಪ ಅಂದ್ರೆ ಇದು ಮ್ಯಾಥಮೆಟಿಕ್ಸ್. ಇಂಥ ಮ್ಯಾಥಮೆಟಿಕ್ಸ್ ಏನಪ್ಪ ಅಂದ್ರೆ ಸುಮಾರು ಮೂರು ನೋಟ್ಸ್ಗಳನ್ನು ನಾವು ಮಾಡಿದ್ದೀವಿ. ಕಂಪ್ಲೀಟಾಗಿ 20 ಚಾಪ್ಟರ್ಗಳು ಇದರಲ್ಲಿ ಅದಾವ್ರಿ. ಒಂದೇ ಒಂದು ಮೆಥಡ್ ಕೂಡ ಏನಪ್ಪ ಅಂದ್ರೆ ಮಿಸ್ ಆಗದೆ ಇರ್ತಕ್ಕಂಥ ಹಂಗೆ ನಾವು ನೋಟ್ಸನ್ನು ರೆಡಿ ಮಾಡಿದ್ದೀವಿ. ಇದು ಕೂಡ ಏನಪ್ಪ ಅಂದ್ರೆ ನಿಮಗೆ ಅವೈಲಬಿಲಿಟಿ ಇರುತ್ತೆ. ಸೊ ಆಮೇಲೆ ನೆಕ್ಸ್ಟ್ ಮತ್ತು ಇಲ್ಲಿ ನೋಡ್ರಿ, ರೀಸನಿಂಗ್ ಅಂತ ಬಂದಾಗ ಇದೇನಪ್ಪ ಅಂತಂದ್ರೆ ಪಿನ್ಯಾಕಲ್ ಪಬ್ಲಿಕೇಶನ್ಸ್ ಅಂತ ಭಾಳ ಜನ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಸೇಲ್ ಆಗ್ತಕ್ಕಂಥ ಒಂದು ಓಲ್ಡೆಸ್ಟ್ ಪಬ್ಲಿಕೇಶನ್ಸ್ ಇದು ಪಿನ್ಯಾಕಲ್ ಅಂತೇಳಿ. ಇದರಲ್ಲಿ ಏನಪ್ಪ ಅಂದ್ರೆ ಸುಮಾರು ಇದು RRBಗೆ ಹೆಲ್ಪ್ ಆಗ್ತಕ್ಕಂಥ ಪುಸ್ತಕ. ಇದರಲ್ಲಿ 6,500 ಕ್ವಶನ್ಸ್ ಅದಾವ. ಈ 6,500 ಕ್ವಶನ್ಸಲ್ಲಿ ನಾವೇನಪ್ಪ ಅಂತಂದ್ರೆ ಸುಮಾರು ಒಂದು 3,000 ಕ್ವಶನ್ಸ್ ಯಾವ್ಯಾವ RRB D ಗ್ರೂಪಿಗೆ ಹೆಲ್ಪ್ ಆಗುತ್ತೆ, ಆಮೇಲೆ ಆರ್ಮಿಗೆ ಏನು ಹೆಲ್ಪ್ ಆಗುತ್ತೆ, ಅದನ್ನು ಕಂಪ್ಲೀಟ್ ಆಗಿ ಹೊರಗಡೆ ತೆಗೆದು ಕನ್ನಡದಲ್ಲಿ ನೋಟ್ಸನ್ನು ಸಿದ್ಧಪಡಿಸಿದ್ದೀವಿ. ಇವಾಗ ಆಲ್ರೆಡಿ ಯಾರ್ಯಾರು ನಂಬರ್ ಸೇವ್ ಇದೆ ಅವರೆಲ್ಲ ನೋಡಿರ್ಬೋದು. ರಾಜ್ಯದ ಹಲವಾರು ವಿದ್ಯಾರ್ಥಿಗಳಿಗೆ ನಾವು ನೋಟ್ಸನ್ನು ಕೂಡ ಕಳಿಸ್ತಾ ಇದ್ದೀವಿ. ಅದೇ ಥರ ನಿಮ್ಗೆ ಯಾರಿಗೂ ಏನಪ್ಪ ಅಂದ್ರೆ ನೋಟ್ಸ್ ಬೇಕಾದ್ರೆ ಅದ ನನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು 8971028189. ಇನ್ನೊಂದ್ಸರಿ ನೋಟ್ ಮಾಡ್ಕೊಳ್ಳಿ, 8971028189. GK, science, maths, mentality ಮತ್ತು 2024ರ ಪ್ರಮುಖ ಪ್ರಚಲಿತ ಘಟನೆಗಳ ನೋಟ್ಸ್ ಕೂಡ ಇರುತ್ತೆ. ಸೊ ಎಲ್ಲವೂ ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಕೊರಿಯರ್ ಮಾಡ್ತೀವಿ. ಮತ್ತು ನಮ್ಮ ಒಂದು ಸಂಸ್ಥೆಯಲ್ಲಿ ಮುಂಬರ್ತಕ್ಕಂಥ ಮುಂದಿನ ತಿಂಗಳ 5ನೇ ತಾರೀಕಿಗೆ ಏನಪ್ಪಾ ಅಂದ್ರೆ ತರಗತಿ ಆರಂಭ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಏನಪ್ಪಾ ಅಂತಂದ್ರೆ ಓನ್ಲಿ ನಿಮ್ಗೆ ಏನೇ ನಾವು ತರಗತಿ ಜೊತೆಗೆ 20 ವಿದ್ಯಾರ್ಥಿಗಳಿಗೆ ಮಾತ್ರ, ಮೊದಲು ಪ್ರವೇಶ ಪಡೆದಂಥ 20 ವಿದ್ಯಾರ್ಥಿಗಳಿಗೆ ಯಾವ ಥರ ಸೌಲಭ್ಯ ಇರುತ್ತಂದ್ರೆ ಕರೆಂಟ್ ಅಫೇರ್ಸ್ ಬುಕ್ಲೆಟ್ ಕೊಡ್ತೀವಿ ಫ್ರೀಯಾಗಿ, ಅದಕ್ಕೆ ಯಾವುದೇ ಕಾಸ್ಟ್ ಇರೋದಿಲ್ಲ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ GK ಕೊಡ್ತೀವಿ, 400 ಪೇಜ್ ಇರ್ತಕ್ಕಂಥ GK. ಈ GK ಅಂದ್ರೆ ಅದ್ರಾಗ ಸಬ್ಜೆಕ್ಟ್ ಗಿಬ್ಜೆಕ್ಟ್ ಎಲ್ಲ ಮಿಕ್ಸ್ ಇರುತ್ತೆ ಸರ್, ಸೈನ್ಸ್ ಅದಿಲ್ಲ, ಯಾವುದು ಸಬ್ಜೆಕ್ಟ್ ಮಿಕ್ಸ್ ಇರಲ್ಲ. ಓನ್ಲಿ ಸ್ಟ್ಯಾಟಿಕ್ GK ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ 400 ಪೇಜ್ ಒಂದು ಬುಕ್ಲೆಟ್ ಇರುತ್ತೆ. ಆಮೇಲೆ ಸೈನ್ಸ್ ಹೇಳಿದ್ನಲ್ಲ, 4000 ಕ್ವಶನ್ಸ್ ಇರ್ತಕ್ಕಂಥ ಒಂದು MCQ questions ಜೊತೆಗೆ ಸ್ವಲ್ಪ ಸಂಕ್ಷಿಪ್ತವಾದಂಥ ಥಿಯರಿ ಇರ್ತಕ್ಕಂಥ ಒಂದು ಬುಕ್ಲೆಟ್ ರೀ. ಇವೆರಡು ಅದ್ಭುತವಾಗಿ ಏನಪ್ಪ ಅಂದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಆ ಥರ ನೋಟ್ಸನ್ನು ಕೂಡ ರೆಡಿ ಮಾಡಿದ್ದೀವಿ. ಸೊ ಈ ಒಂದು ಸೌಲಭ್ಯ ಮೊದಲು ಪ್ರವೇಶ ಪಡೆದ 20 ವಿದ್ಯಾರ್ಥಿಗಳಿಗೆ ಮಾತ್ರ ಇರುತ್ತೆ. ಮುಂದಿನ ತಿಂಗಳ 5ನೇ ತಾರೀಕಿಗೆ ತರಗತಿ ಪ್ರಾರಂಭ ಆಗುತ್ತೆ. ಆಲ್ರೆಡಿ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದಾರೆ. ಪ್ರತಿದಿನ ಏನಪ್ಪಾ ಅಂದ್ರೆ 2:30ರಿಂದ 3 ಗಂಟೆ ತರಗತಿ ಇರುತ್ತೆ. ಆಮೇಲೆ ನಿಮ್ಗೆ ಓದಲಿಕ್ಕೂ ಕೂಡ ಟೈಮ್ ಇರುತ್ತೆ. ಈ ಅವಕಾಶ ಏನಪ್ಪಾ ಅಂತಂದ್ರೆ ಮೊದಲ 20 ವಿದ್ಯಾರ್ಥಿಗಳಿಗೆ ಮಾತ್ರ, ಓನ್ಲಿ 20 ವಿದ್ಯಾರ್ಥಿಗಳಿಗೆ ಮಾತ್ರ ಹಾಕ್ತೀವಿ, ಹೆಚ್ಚಿಗೆ ಆಗುದಿಲ್ಲ.
ಮೊದಲಿಂದ ಕೂಡ ನಾನು ಕ್ಲಾಸ್ ಮಾಡಿದ್ದೀನಿ. ಸ್ಪರ್ಧಾ ಗುರು ಮತ್ತು spardha winners ಎರಡೂ ಅಕಾಡೆಮಿ ಏನಪ್ಪ ಅಂದರೆ ನೇತೃತ್ವದಲ್ಲಿ ತರಗತಿಗಳು ನಡೀತಾ ಇರ್ತಾವ. ನೀವು ಇದರ ಯೂಸನ್ನು ಮಾಡಿಕೊಳ್ಬೇಕು. ಜಮಖಂಡಿಯಲ್ಲೂ ಕೂಡ ತರಬೇತಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಒಂದು ಬ್ಯಾಚ್. ನೆಕ್ಸ್ಟ್ ಎರಡನೇ ಬ್ಯಾಚ್ 5ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮತ್ತೆ ಹೊಸ ಬ್ಯಾಚ್ ಏನಪ್ಪ ಅಂದರೆ ಬಿಜಾಪುರದಲ್ಲಿ ಹೊಸ ಬ್ಯಾಚ್ 5ನೇ ತಾರೀಕಿನ ಸ್ಟಾರ್ಟ್ ಆಗುತ್ತೆ. ಎಲ್ಲ ಯೂಸನ್ನು ಮಾಡ್ಕೊರಿ. ಮತ್ತು ಸಾಧ್ಯ ಆದಷ್ಟು ಆನ್ಲೈನ್ ಕ್ಲಾಸ್ಗಳನ್ನು ಕೂಡ ಮಾಡಿಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತೀವಿ. ಅದ ರಿಸಲ್ಟ್ <clears throat> ನಾವು ಎಫರ್ಟ್ ಹಾಕ್ತೀವಿ, ನೀವು ಎಫರ್ಟ್ ಹಾಕ್ರಿ, 100% ರಿಸಲ್ಟ್, ಅದರಲ್ಲಿ ಯಾವುದೇ ಇದು ಇಲ್ಲ. ಸೊ ಇದನ್ನೇನಪ್ಪ ಅಂದ್ರೆ ಸಂಪೂರ್ಣವಾಗಿ ನೀವು ಬಳಸ್ಕೊಡ್ರಿ ಅಂತ ಹೇಳ್ತಾ ಇಂದಿನ ಒಂದು ತರಗತಿಯನ್ನು ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅದ್ರಾಗ ಏನು.